TBR ನ್ಯೂಸ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು, ಸಮಾಜ ಸೇವಕರು, MCP ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷರು ಹಾಗೂ ಕೋಲಾರ ಕ್ಷೇತ್ರದ MLA ಅಭ್ಯರ್ಥಿ. ಸ್ನೇಹಿತರೆ, ಈಗ ನಮ್ಮ ಮುನ್ಸಮಪ್ಪ ಗುರುಗಳು ಒಂದು ಹಾಡನ್ನು ಹಾಡುತ್ತಾರೆ. ಆ ಹಾಡು ನಿಮಗೆ ಇಷ್ಟ ವಾಗಿದ್ದರೆ ಈ ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ನಮ್ಮ TBR news ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಈಗ ನಮ್ಮ ಶಿಕ್ಷಕರು ಮುನ್ಸಮಪ್ಪನವರು ಈಗ ಮಧುರವಾದ ಒಂದು ಹಾಡನ್ನು ಹಾಡುತ್ತಾರೆ. ಎಲ್ಲರೂ ಕೊನೆಯವರೆಗೂ ಕೇಳಿಸ್ಕೊಳ್ಳಿ. ಮತ್ತೊಮ್ಮೆ ವಿನಂತಿಸ್ಕೊಳ್ಳುತ್ತೇನೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ. ಈಗ ಹಾಡನ್ನು ಪ್ರಾರಂಭಿಸುತ್ತಾರೆ. ಇಷ್ಟೊತ್ತು ಆವಾಗಲೂ ಮಾಡಿದ್ದೆಲ್ಲ ಆಗಿಲ್ವಾ?
ಆಗೈತೆ.
ಹ್ಞೂ, ಸರಿ.
ಹೇಳ್ಬೇಕು ನೀವು ಹೆಸರು. ಹನುಮನ ಪ್ರಾಣ ಪ್ರಭು ರಘುರಾಮ, ಇನುಕುಲ ಸೋಮ ಕೋದಂಡರಾಮ. ಹನುಮನ ಪ್ರಾಣ ಪ್ರಭು ರಘುರಾಮ, ಇನುಕುಲ ಸೋಮ ಕೋದಂಡರಾಮ. ಜಯ ರಾಮ್ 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 ಜಯ ರಾಮ್, ಜಯ ರಾಮ್ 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 ಜಯ ರಾಮ್, ಜಯ ರಾಮ್ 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 ಜಯ ರಾಮ್, ಜಯ ರಾಮ್ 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 ಜಯ ರಾಮ್. ಧರಣಿ ಅಂಬರ ದಿನಕರ ಚಂದಿರ ನಿನ್ನಯ ನಾಮವ ಕೋರಿ, ಸಾಗರದಲೆಗಳು ಸಮೀರದೊಡನೆ ನಿನ್ನಯ ನಾಮವ ಹಾಡಿ. ಧರಣಿ ಅಂಬರ ದಿನಕರ ಚಂದಿರ ನಿನ್ನಯ ನಾಮವ ಕೋರಿ, ಸಾಗರದಲೆಗಳು ಸಮೀರದೊಡನೆ ನಿನ್ನಯ ನಾಮವ ಹಾಡಿ. ಪ್ರಭೋ ಕಾಣದೆ ಕಾಣುವೆ ನೀನೆ ರಾಮ, ಈ ಲೋಕದ ಭಾಗ್ಯವು ನೀನೆ ರಾಮ. ಹನುಮನ ಪ್ರಾಣ ಪ್ರಭು ರಘುರಾಮ, ಇನುಕುಲ ಸೋಮ ಕೋದಂಡರಾಮ. ಭಾನುಕುಲೇಶ ಮಾನವ ವೇಷ ವಾನರ ಕುಲದ ಸ್ವಾಮಿ, ದೀನರ ದಾತ ನೀನಿರುವಂತ ಪಾವನಮಯೈ ಭೂಮಿ. ಭಾನುಕುಲೇಶ ಮಾನವ ವೇಷ ವಾನರ ಕುಲದ ಸ್ವಾಮಿ, ದೀನರ ದಾತ ನೀನಿರುವಂತ ಪಾವನಮಯೈ ಭೂಮಿ. ಹೇ ರಾಘವ ಮಾಧವ ಮೇಘಶ್ಯಾಮ, ಮಹಾಸಾಧನ ಮುಕ್ತಿಗೆ ನಿನ್ನ ನಾಮ. ಹನುಮನ ಪ್ರಾಣ ಪ್ರಭು ರಘುರಾಮ, ಇನುಕುಲ ಸೋಮ ಕೋದಂಡರಾಮ. ಜಯ ರಾಮ್ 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 ಜಯ ರಾಮ್, ಜಯ ರಾಮ್ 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 ಜಯ ರಾಮ್, ಜಯ ರಾಮ್ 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 ಜಯ ರಾಮ್, ಜಯ ರಾಮ್ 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 ಜಯ ರಾಮ್. ನಮಸ್ತೆ.
ಮಧುರವಾಗಿ ಹಾಡಿದ ಮುನಿಸ್ವಾಮಪ್ಪ ಸರ್ ಅವರಿಗೆ ಧನ್ಯವಾದಗಳು. ಮತ್ತು ಈ ಹಾಡನ್ನು ಕೇಳಿಸಿಕೊಂಡ ಎಲ್ಲ ನಮ್ಮ ಸ್ನೇಹಿತರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತು ಈ ವಿಡಿಯೋವನ್ನು ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗತ್ತೆ ವಿನಂತಿಸ್ಕೊಳ್ಳುತ್ತಾ ವಂದನೆಗಳನ್ನು ತಿಳಿಸುತ್ತೇನೆ. Thank you.